ಅದು ಆ್ಯಕ್ಚುಲಿ ನಿರೀಕ್ಷೆ ಇತ್ತು, ಪ್ರಯತ್ನ ಮಾಡಿದ್ವಿ ನಾವೆಲ್ಲ 19 ಜನ ಜೊತೆಗೆ.
ಅಭ್ಯರ್ಥಿ ಇದ್ರು ಅವರಿಗೆ.
ನಮಗೆ ಮೈತ್ರಿಕೂಟ NDA ಅಂತ ಏನಾಗಿದೆ, BJPಯವರ ಸಪೋರ್ಟಿಂದ ಎಷ್ಟು ನಾವು ತಲುಪೋಕ್ಕೆ ಸಾಧ್ಯ ಆಗುತ್ತೋ ಅನ್ನೋ ಪ್ರಯತ್ನ ಅಷ್ಟೇ. ಅದು ಅದು ಹಿನ್ನಡೆ ಅಂತ ಅಂದ್ಕೊಳ್ಳಲ್ಲ ನಾವು ಖಂಡಿತ.
ಅಲ್ಲ, ನಿಮ್ ನಿರೀಕ್ಷೆ ಇತ್ತಲ್ವಾ, ಬಲ ಬಲ ಇಲ್ದಿದ್ರು ಕೂಡ?
ಇಲ್ಲ, ಪ್ರಯತ್ನ ಇರಲೇಬೇಕಲ್ವ ರಾಜಕಾರಣದಲ್ಲಿ, ಯಾವತ್ತು ಶಕ್ತಿ ಇಲ್ಲ ಅಂತ ಕೂತ್ಕೊಳ್ಳೋ ಹಾಗಿಲ್ವಲ್ಲ, ಆ ಪ್ರಯತ್ನ ನಾವು ಮಾಡಿದ್ದೀವಿ.
ಅಲ್ಲ, ಎಲ್ಲೋ ನಿಮ್ ತಂತ್ರಗಾರಿಕೆ ಕೈ ಕೊಡ್ತಾ ಅಂತ.
ಇಲ್ಲ, ಆ ಥರ ಏನಿಲ್ಲ, ಅದು ನಿರೀಕ್ಷೆನೂ ಇತ್ತು, ಆದರೂ ಒಂದು ಪ್ರಯತ್ನ.
ಘೋಷಣೆ ನಿನ್ನೆ ಘೋಷಣೆ ಕೂಗಿದ್ರು ವಿಧಾನಸೌಧ.
ಘೋಷಣೆ ಕೂಗಿದ್ದು ನಮಗೂ ಸಹ ತುಂಬ ನೋವಾಗಿದೆ. ಆ ರೀತಿಯ ಘೋಷಣೆಗಳನ್ನು ಮಾಡಿ ಇಲ್ಲಿ ಒಂದು ರೀತಿಯ ಇಡೀ ರಾಜ್ಯದಲ್ಲೇ ಒಂದು ರೀತಿಯ ಅಶಾಂತಿಯನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದು ಖಂಡಿತ ಯಾರಿಗೂ ಶೋಭೆ ಕೊಡೋದಿಲ್ಲ. ನಾವೆಲ್ಲ ಗಾಂಧಿ ತಾತನಿಂದ ಕಲ್ತಿರ್ತಕ್ಕಂಥದ್ದು, ಎಲ್ಲರೂ ಈಶ್ವರ ಅಲ್ಲ ತೇರೆ ನಾಮ್ ಅಂತೇಳಿ ಅವರು ಅವತ್ತಿಂದನೇ ಹೇಳ್ಕೊಂಡೋದು, ರಾಮರಾಜ್ಯ ಅಂತಿದ್ದೀವಿ, ಎಲ್ಲನೂ ಹೇಳ್ತೀವಿ. ಎಲ್ಲ ಒಂದು ಕಡೆಗೆ ಮತ್ತೆ ಇದು ಯಾವ ರೀತಿಯ ಕೈವಾಡಗಳಿಂದ ಈ ರೀತಿ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ನಮ್ಮ ದೇಶದಲ್ಲಿದ್ದು ನಮ್ಮ ನೀರು, ನಮ್ಮ ಜಲ, ಭಾಷೆ ಗೌರವ ಕೊಡ್ತಕ್ಕಂಥದ್ದನ್ನು ಅವರು ಮಾಡಬೇಕಿತ್ತು. ಯಾಕೆ ತಪ್ಪಿದೆಯೋ ಅಂತ ಯಾರೋ ಒಬ್ಬರು ಮಾಡಿದ್ದಕ್ಕೆ ನಾವು ಇಡೀ ಸಮುದಾಯವನ್ನು ನಾವು ದೂರೋ ಹಾಗಿಲ್ಲ. ಯಾರೋ ಮಾಡಿರೋ ತಪ್ಪಿಗೆ ಇಡೀ ಸಮುದಾಯಕ್ಕೆ ನಾವು ದೂಷಣೆ ಕೊಡೋಕೆ ಬರೋದಿಲ್ಲ. ಇದ್ದೇ ಇರ್ತಾರೆ ಎಲ್ಲ ಸಮುದಾಯದಲ್ಲಿ ಒಬ್ಬರು ಇಬ್ಬರು ಆ ಸಮುದಾಯಕ್ಕೆ ಕೆಟ್ಟ ಹೆಸರು ತರ್ತಕ್ಕಂಥವ್ರು ಇದ್ದೇ ಇರ್ತಾರೆ. ಆ ನಿಟ್ಟಿನಲ್ಲಿ ನಿನ್ನೇನೋ ಆಗಿದೆ.
ಸರ್, ಏನ್ ಯಾವ ತರ ಇದು ತನಿಖೆ ಆಗ್ಬೇಕು ಅಂತ ಬಯಸ್ತೀರಣ್ಣ?
ತನಿಖೆ.
ತನಿಖೆ ಆಗ್ಬೇಕಾ ಏನ್?
ಮಾಡ್ತಾ ಇದ್ದಾರಲ್ಲ ಸರ್, ಇವತ್ತು ತಾವು ನೋಡ್ತಿರ್ಬೇಕು, ವಿಧಾನಸಭೆಯಲ್ಲಿ ಅದೇ ಚರ್ಚೆ ನಡೀತಾ ಇದೆ ಅಲ್ಲ, ನಡೀತಾ ಇದೆ.
Thank you.
ಹಾಂ.
ಅಕ್ಕ.